ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ Ramachandra guruji. ಒಂದು ಗಾದೆ ಮಾತಿದೆ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿಸಿ ಅಂತ. Don't make property for your children, make your children as your property ಅಂತ. ಅದು ಸತ್ಯವೂ ಹೌದು. ಎಷ್ಟೋ ಪೋಷಕರು ಸಂಸ್ಕಾರವಂತ ಮಕ್ಕಳನ್ನು ಅದೃಷ್ಟವಶಾತ್ ಪಡೀತಾರೆ. ಆದರೆ ಇನ್ನೆಷ್ಟೋ ಪೇರೆಂಟ್ಸು ಸಂಸ್ಕಾರಹೀನ ಮಕ್ಕಳನ್ನು ಕರ್ಮದಿಂದ ಅಟ್ರ್ಯಾಕ್ಟ್ ಮಾಡಿ ಸಫರ್ ಆಗ್ತಿರ್ತಾರೆ. ಸೊ ಸಂಸ್ಕಾರ ಅಂತಕ್ಕಂಥದ್ದು ಕೆಲವರು ಹುಟ್ಟದಿಂದ ಬಂದರೆ ಇನ್ನು ಕೆಲವರಿಗೆ ಅದನ್ನು ಕೊಡಬಹುದು. ಅಂತಹ ಷೋಡಶ ಸಂಸ್ಕಾರಗಳು ಕೂಡ ನಮ್ಮ ಸಂಸ್ಕೃತಿಯಲ್ಲಿ ಆಚರಣೆಯಲ್ಲಿ ಇತ್ತು. ವಿಷಯ ಏನಪ್ಪ ಅಂತಂದರೆ, ಇದೇ ವರ್ಷದಲ್ಲಿ ಏಪ್ರಿಲ್ ಮಾಹೆಯ 13, 14ನೇ ತಾರೀಕಿನಂದು ಮಕ್ಕಳಿಗಾಗಿ ಒಂದು ಸಂಸ್ಕಾರ ಕೊಡುವ ಒಂದು ಶಿಬಿರವನ್ನು Eagleton ಗಾಲ್ಫ್ ರೆಸಾರ್ಟ್ ಬಿಡದಿಯಲ್ಲಿ ಅಲ್ಲಿ 2 ದಿವಸದ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. 10ರಿಂದ 20 ವರ್ಷದ ವಯೋಮಾನದ ಎಲ್ಲ ಹೆಣ್ಮಕ್ಕಳು ಗಂಡು ಮಕ್ಕಳು ಅದರಲ್ಲಿ ಭಾಗವಹಿಸ್ಬೋದು. ಇದರಲ್ಲಿ ಏನು ಹೇಳ್ಕೊಡ್ತೀವಿ ನಾವು ಅಂತಂದರೆ, ಅವರಿಗೆ ಜ್ಞಾನೋಪದೇಶ ಮಾಡ್ತೀವಿ, ಬ್ರಹ್ಮೋಪದೇಶ ಮಾಡ್ತೀವಿ, ಪ್ರಾಣಗಾಯತ್ರಿ ಸಮೇತವರಿಗೆ ಉಪದೇಶ ಕೊಡಲಾಗ್ತದೆ, ಧ್ಯಾನೋಪದೇಶ ಆಗ್ತದೆ, ಅವರ ಒಳಗಣ್ಣು ತೆರೆಸುವ ಅನೇಕ ಪ್ರಕ್ರಿಯೆಗಳನ್ನು ಮಾಡ್ತವೆ, ಅವರಲ್ಲಿರ್ತಕ್ಕಂಥ ಬ್ಯಾಡ್ ಎಲಿಮೆಂಟ್ಸ್ ಇರ್ಬೋದು, ನಕಾರಾತ್ಮಕ ಸ್ಟೋರೇಜ್ ಇರ್ಬೋದು, ಅದನ್ನೆಲ್ಲ ರಿಮೂವ್ ಮಾಡಿ ಅವರ ಚಿತ್ತಶುದ್ಧಿ, ಭಾವಶುದ್ಧಿ, ದೇಹಶುದ್ಧಿ ಮಾಡಿ ಅವರಿಗೆ ಒಂದು ಜ್ಞಾನೋಪದೇಶ ಮಾಡ್ತೇವೆ. ಅದಲ್ಲದೆ ಅವರ ಅಂತರ್ಮನಸ್ಸಿನ ಸಾಮರ್ಥ್ಯ ಅವರಿಗೆ ಅರಿವು ಮಾಡಿಕೊಟ್ಟು ಅವರ ಅಂತರ್ಮನಸ್ಸನ್ನು ಜಾಗೃತಿ ಮಾಡ್ತಕ್ಕಂಥದ್ದು, ಬುದ್ಧಿ ಶಾರ್ಪನ್ ಮಾಡ್ತಕ್ಕಂಥದ್ದು, ಆಮೇಲೆ ಸ್ಮರಣಶಕ್ತಿಯನ್ನು ಉತ್ತಮಗೊಳಿಸ್ತಕ್ಕಂಥ, ಬುದ್ಧಿಶಕ್ತಿಯನ್ನು, ಆಮೇಲೆ ಪರೀಕ್ಷೆ ಭಯನ್ನು ಗೆಲ್ತಕ್ಕಂಥ ಅನೇಕ ತಂತ್ರಗಳನ್ನು ಅವರಿಗೆ ನಾವು ಹೇಳ್ಕೊಡ್ತೇವೆ. ಇಷ್ಟಲ್ಲದೆ ಅವರಿಗೆ ಅಷ್ಟಮಂಡಲದಲ್ಲಿ ಕೊನೆಯ ದಿವಸ ಧ್ಯಾನ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಪ್ರಾಕ್ಟೀಸಸ್ ಕಿಟ್ ಕೊಟ್ಟು ಅವ್ರ ಮುಂದೆ ಹೇಗೆ ಈ ಕೆಲವು ಪ್ರಾಕ್ಟೀಸಸ್ಸಿಂದ ಅವರ ಜ್ಞಾನಾರ್ಜನೆ, ಸ್ಮರಣಶಕ್ತಿ, ಆತ್ಮವಿಶ್ವಾಸ ಇವೆಲ್ಲ ಸೃಜನಶೀಲತೆ ಜಾಸ್ತಿ ಮಾಡ್ಕೊಳ್ಬೋದು ಅನ್ನುವ ಎಲ್ಲ ಕಲೆಗಳನ್ನು, ಆರ್ಟ್ಸನ್ನು, ಟೆಕ್ನಿಕ್ಸನ್ನು ಹೇಳ್ಕೊಡ್ತೇವೆ ಮುಖ್ಯವಾಗಿ. ಹಾಗಾಗಿ ಪೋಷಕರು ಈ ಬಗ್ಗೆ ಚಿಂತನೆ ಮಾಡ್ಬೋದು. ನಿಮ್ಮ ಮಕ್ಕಳು 10ರಿಂದ 20 ವರ್ಷದ ವಯೋಮಾನದ ಮಕ್ಕಳು ನಿಮ್ಮಲ್ಲಿದ್ದರೆ ಅವರಿಗೆ ಇಂತಹ ಸಂಸ್ಕಾರಗಳನ್ನು ಇದು ಬಹಳ ಅವಶ್ಯಕತೆ ಇದೆ ಇಂದಿನ ದಿನಮಾನಗಳಲ್ಲಿ. ವಿದ್ಯಾಭ್ಯಾಸ ಗುರುಗಳು ಕೊಡ್ತಾರೆ ಶಾಲೆಯಲ್ಲಿ, ಆದರೆ ಸಂಸ್ಕಾರಗಳನ್ನು ಎಲ್ಲರೂ ಕೊಡೋಕ್ಕಾಗೋದಿಲ್ಲ. ಸೊ ಅಂತಹ ಒಂದು ಸದಾವಕಾಶ ನಿಮ್ಮ ಮುಂದಿದೆ. ಸೊ ಕೆಳಗಿನ ನಂಬರ್ಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ನೀವು ಈ ಶಿಬಿರಕ್ಕೆ ಸೇರಿಸ್ಬೋದು ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.